ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಮನೆಗೆ ಬಂದಾಯ್ತು. ಮನೆಗೆ ಬಂದ್ರೆ ಆತ ಕಡೆ ಜಿ.ಪಿ. ಪಾಟೀಲ್ ನಿಜಕ್ಕೂ ಕೂಡ ಎಷ್ಟು ಮಟ್ಟಿಗೆ ಕೆಂಡಾಮಂಡಲ ಆಗಿದ್ದಾರೆ ಅಂದರೆ, ಕಣ್ಮುಂದೆ ಯಾರೇ ಬಂದರೂ ಸುಟ್ಟು ಭಸ್ಮ ಆಗಿಬಿಡ್ತಾರೆ. ಎಷ್ಟರ ಮಟ್ಟಿಗೆ ನಿಜಕ್ಕೂ ಕೂಡ ಬೆಂಕಿ ರೀತಿ ಉರಿಯುತ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ನಿಜಕ್ಕೂ ಬೃಂದಾನ ಮನೆಯಿಂದ ಆಚೆ ನಿಲ್ಲಿಸಿದ್ದೆ, ನೀರೆಚ್ಚಿ ಅವಮಾನ ಮಾಡಿಬಿಟ್ರೆ ಜೆ.ಪಿ. ಪಾಟೀಲ್. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ ಇಬ್ರು ಕೂಡ ಕೊನೆಗೂ ಸತ್ಯಕ್ಕೆ ನಿಜಕ್ಕೂ ನ್ಯಾಯ ಕೊಡಿಸೇ ಬಿಟ್ರು ಅಂತ ಹೇಳ್ಬೋದು. ಸತ್ಯ ಗೆದ್ದದ. ಇದರ ಮುಂದೆ ಜೆ.ಪಿ. ಪಾಟೀಲ್ ಅಂತ ಒಂದು ದೊಡ್ಡ ದೈತ್ಯನೇ ಸೋತು ತಲೆ ತಗ್ಸಿದ್ದಾರೆ. ಎಂದಿಗೂ ಕೂಡ ಸತ್ಯದ ಮುಂದೆ ಸೋಲ್ಲೇಬೇಕು ಅನ್ನೋ ಒಂದು ಪಾಠವನ್ನ ಜೆ.ಪಿ. ಪಾಟೀಲ್ಗೆ ಕಲಿಸಿದ್ದಾರೆ ಅರ್ಜುನ್ ಮತ್ತೆ ಭಾರ್ಗವಿ ಅಂತ ಹೇಳ್ಬೋದು. ಇತ್ತ ಕಡೆ ಅರ್ಜುನ್ ಭಾರ್ಗವಿ ಜೊತೆ ನಿಂತಿದ್ರಿಂದಾನೇ ಇವತ್ತು ಜೆ.ಪಿ. ಪಾಟೀಲ್ ಸೋಲಾಗಿರೋದು. ಇದರಿಂದ ಜೆ.ಪಿ. ಪಾಟೀಲ್ ಕುಸಿದು ಹೋಗಿದ್ದಾರೆ. ಮೀಡಿಯಾದವರು ಎಲ್ಲರೂ ಕೂಡ ಜೆ.ಪಿ. ಪಾಟೀಲ್ ಅನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಜೆ.ಪಿ. ಪಾಟೀಲ್ ಹೆದರಿ ಓಡೋಗ್ತಿದ್ದಾರೆ. ಒಂದು ಹುಡುಗಿ ಜೂನಿಯರ್ ಲಾಯರ್ಗೆ ಸೋತಿದ್ದಾರೆ ಅಂತ ಹೇಳಿ ಒಬ್ಬೊಬ್ರು ಒಂದೊಂದು ರೀತಿ ಅವಮಾನ ಮಾಡ್ತಿದ್ದಾರೆ. ಆದ್ರೆ ಆ ಒಂದು ಸಮಯದಲ್ಲಿ ಜೊತೆಯಾಗಿ ನಿಂತಿದ್ದು ಬೃಂದ. ತನ್ನ ಮಾವ ಎಂತ ಒಂದು ಗತ್ತಿನ ಮನುಷ್ಯ, ಎಂತ ಒಂದು ದೈತ್ಯ, ಆನೆ ಮುಂದೆ ಇರುವ ಏನೇನು ಅಲ್ಲ, ಆನೆ ಎದ್ದು ನಿಂತ್ರೆ ಖಂಡಿತ ಯಾರು ಕೂಡ ಉಳಿಯೋದಿಲ್ಲ. ಜೊತೆಗೆ ನನ್ನ ಮಾವ ನಿಜಕ್ಕೂ ಕೂಡ ಈಗಲೂ ಅಂತ ಒಂದು ದೊಡ್ಡ ದೈತ್ಯನೇ. ಒಂದು ಕೇಸಲ್ಲಿ ಸೋತಿರ್ಬೋದು, ಸೋಲು ಅನ್ನೋದು ಎಲ್ಲರಿಗೂ ಕೂಡ ಸಿಕ್ಕೇ ಸಿಗುತ್ತೆ. ಲಾಯರ್ ಲಾಯರ್ಗಳ ವಾದ ವಿವಾದ ನಡೆದ್ರೆ ಸೋಲು ಯಾರಿಗೂ ಒಬ್ರಿಗಾಗ್ಲೇಬೇಕು. ಈ ಬಾರಿ ನನ್ನ ಮಾವ ಎಡವಿದ್ದಾರೆ, ಹಾಗಾಗಿ ಸೋಲನ್ನ ಕಂಡಿದ್ದಾರೆ. ಯಾವುದೋ ಒಂದು ಹನಿ ಬಿದ್ದ ಮಾತ್ರಕ್ಕೆ ಸಮುದ್ರ ಖಾಲಿ ಆಗೋದಿಲ್ಲ. ಆ ಒಂದು ಹನಿ ಸಮುದ್ರದ ಮುಂದೆ ಲೆಕ್ಕನೂ ಇಲ್ಲ. ಇವತ್ತಿಗೂ ಕೂಡ ನನ್ನ ಮಾವನ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ತಿಂಗಳಾನ್ಗಟ್ಲೆ ವೇಟ್ ಮಾಡಬೇಕಾಗತ್ತೆ. ಇವತ್ತು ಅವರ ನಾಲ್ಗೆ ತುದಿ ಮೇಲೆ ಪ್ರತಿ ಸೆಕ್ಷನ್ಸ್ ಆಕ್ಟ್ಸ್ ಕೂಡ ಇದೆ ಅಂತ ಹೇಳಿ ಬೃಂದ ಮೀಡಿಯಾದವರ ಮುಂದೆ ಜಿ.ಪಿ. ಪಾಟೀಲ್ನ ಎತ್ತರದ ಸ್ಥಾನದಲ್ಲಿ ನಿಂತು ಮಾತನಾಡ್ತಾಳೆ. ಜೊತೆಗೆ ಪರ್ಸನಲ್ ಕೇಳಿದಾಗ್ಲೂ ಕೂಡ ಇವತ್ತು ಲಾಯರ್ ಲಾಯರ್ಗಳ ನಡುವೆ ಹೋರಾಟ ನಡೆದಿರುವುದೇ ಹೊರತು ಅಪ್ಪ ಮಗ ಮಾವ ಸೊಸೆ ನಡುವೆ ಅಲ್ಲ. ಮನೆಗೆ ಹೋದ್ಮೇಲೆ ಅವರು ಅಪ್ಪ ಮಕ್ಕಳೇ, ಹಾಗೆ ಸೊಸೆ ಮಾವನೇ, ಅವರ ಸಂಬಂಧ ಕರೆಕ್ಟಾಗೇ ಇರುತ್ತೆ, ಚೆನ್ನಾಗೇ ಇರುತ್ತೆ. ನಿಮಗೆ ಅದರ ಅವಶ್ಯಕತೆ ಇಲ್ಲ. ಒಂದು ಹಿರಿತನಕ್ಕೆ ಬೆಲೆ ಕೊಟ್ಟು ಅವರ ಪಾಡಿಗೆ ಅವ್ರನ್ನ ಬಿಟ್ಟರೆ ಒಳ್ಳೆದು ಅಂತ ಹೇಳಿ ಹೇಳ್ತಾರೆ. ಇದರಿಂದ ಜಿ.ಪಿ. ಪಾಟೀಲ್ಗೆ ನಿಜಕ್ಕೂ ಖುಷಿ ಆಗ್ಬಿಡತ್ತೆ. ಇವತ್ತು ಎಲ್ಲರೂ ಕೂಡ ನನ್ನನ್ನು ಕಲ್ಲನ್ನ ತೂರಿ ತೂರಿ ಬಾರಿಸೋ ಸಮಯದಲ್ಲಿ ಇವತ್ತು ನನ್ನ ಸೊಸೆ ನನ್ನ ಪರವಾಗಿ ನಿಂತಲು ಅನ್ನೋದು. ತದನಂತರ ಈ ಕಡೆ ಜೆ.ಪಿ. ಪಾಟೀಲ್ ಮನೆಗೆ ಬರ್ತಿದ್ದಾಗನೇ ಬೃಂದ ಮತ್ತೆ ಸಾಕ್ಷಿ ಕೂಡ ಅವರ ಜೊತೆಯಾಗಿ ಬರ್ತಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಅವರು ಶಾಕ್ ಆಗ್ತಿದ್ದಾರೆ. Because ಜೆ.ಪಿ. ಪಾಟೀಲ್ ಮನೆಗೆ ಬರೋಕ್ಕೂ ಅವರ ಒಂದು ಫೋಟೋ ಕೆಳಗಡೆ ಬೀಳೋದಕ್ಕೂ ಒಂದೇ ಆಗ್ಬಿಡತ್ತೆ. ಫೋಟೋ ಬೀಳ್ತಿದ್ದಾಗೆ ಜೆ.ಪಿ. ಮೊಳೆ ಸರಿ ಇಲ್ಲದೆ ಫೋಟೋ ಬಿದ್ದದ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂದಾಗ ಈ ಕಡೆ ಕುಸ್ತು ಹೋದಂತಹ ಜೆ.ಪಿ ಪಾಟೀಲ್ ಇವತ್ತು ನನಗೆ ಸೋಲಾಗಿದೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ ತಿಳಿಸ್ತಾರ. ಆಗ ಗೊತ್ತಾಗ್ಬಿಡತ್ತೆ ನಿರ್ಮಲ್ ಅವ್ರಿಗೆ, ಹಾಗಿದ್ರೆ ಜೆಪಿ ನೀವು ಕೇಸಲ್ಲಿ ಸೋತ್ ಹೋಗ್ಬಿಟ್ರ ಅಂತ ಕೇಳ್ತಿದ್ದಾರೆ. ಹೌದು, ಸೋತ್ ಹೋಗ್ಬಿಟ್ಟ ಅಂತ ಹೇಳಿ ಜೆಪಿ ಹೇಳಿ ತಲೆ ತಗ್ಗಿಸಿದಾಗ, ಇದಕ್ಕೆಲ್ಲ ಕಾರಣ ಬೃಂದ ನೀನೇನ, ಏನೋ ಮಾವನ್ ಗೆಲ್ಲಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತ ಬಿಲ್ಡಪ್ ಕೊಟ್ಟ. ಇವತ್ತು ನನ್ನ ಗಂಡ ನಿನ್ನನ್ನು ನಂಬಿದ್ರಿಂದಾನೆ ಇವತ್ತು ನನ್ನ ಗಂಡ ಸೋತಿರೋದು. ಅವರ ಸೋಲಿಗೆ ನೀನೇ ಕಾರಣ. ನನ್ನ ಗಂಡನ ಮರ್ಯಾದೆ ತೆಗೆದಿದ್ಯಾ ನೀನು. ನೀನು ಯಾವುದೇ ಕಾರಣಕ್ಕೂ ಈ ಮನೇಲಿ ಉಳಿ ಕೂಡ್ದು ಅಂತ ಬೃಂದ ಮೇಲೆ ಕೋಪ ಮಾಡಿಕೊಂಡು ನಿರ್ಮಲಾ ಅವರು ರೇಗ್ತಾ ಇದ್ರೆ ಜೆ.ಪಿ ಪಾಟೀಲ್, ಏನ್ ಮಾತಾಡ್ತಿದ್ಯಾ ಬೃಂದ? ಯಾವುದೇ ಕಾರಣಕ್ಕೂ ಬೃಂದ ಈ ಮನೆಯಿಂದ ಹೋಗೋದಿಲ್ಲ. ಇವತ್ತು ನನ್ನ ಅಳಿವು ಉಳಿವು ಏನೇ ಆಗಿದ್ರು ಇವತ್ತು ನನ್ನ ಒಂದು ಉಳಿವು ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಬೃಂದಾನ. ಇವತ್ತು ನಾನು ಸೋಲೋದಕ್ಕೆ ಕಾರಣ ಬೃಂದ ಅಲ್ಲ, ನನ್ನ ಮಗ ಅರ್ಜುನ್. ನನ್ನ ಮಗ ಅರ್ಜುನಿಂದಾನೆ ಇವತ್ತು ನಾನು ಸೋತಿರೋದು. ಜೊತೆಗೆ ಇವತ್ತು ಬೃಂದ ನನ್ನ ಮಾವ ಅಂತ ಹೇಳಿ ನನ್ನ ಪರ ನಿಂತು ಮಾತಾಡಿದ್ಲು. ಯಾರು ನನ್ನ ಜೊತೆ ನಿಲ್ಲದೆ ಇದ್ದಾಗ ನನ್ನನ್ನು ವಹಿಸ್ಕೊಂಡು ಮಾತಾಡಿ ನನ್ನ ಸ್ಥಾನಮಾನವನ್ನು ಎತ್ತರಕ್ಕಿಟ್ಟಿದ್ದಾಳೆ. ನಿಜಕ್ಕೂ ಈ ಮನೆಯಲ್ಲಿ ನಿಜವಾಗ್ಲೂ ಇರೋ ಯೋಗ್ಯತೆ ಇರೋದೇ ಇವಳಿಗೆ. ಯೋಗ್ಯತೆ ಇಲ್ಲದೆ ಇರೋರು ಈ ಮನೇಲಿ ಇರಬೇಕಾದ್ರೆ ಯೋಗ್ಯತೆ ಇರೋ ನನ್ನ ಸೊಸೆ ಬೃಂದ ಈ ಮನೇಲಿ ಇರಲೇಬೇಕು. ಅವಳಿಗೇನು ಕೂಡ ಹೇಳಿ ಕೂಡ್ದು ನೀನು ಅಂತ ಹೇಳಿ ಜೆ.ಪಿ ಪಾಟೀಲ್ ಹೊರಟು ಬಿಡ್ತಾರೆ. ನಿಜಕ್ಕೂ ಶಾಕ್ ಆಗತ್ತೆ ಈ ಕಡೆ ಜೆ.ಪಿ ಪಾಟೀಲ್ ಅವರ ಹೆಂಡತಿಗೆ, ಏನಿದು ಜೆಪಿ ಯಾಕೆ ಈ ರೀತಿ ಇವಳ ಪರವಾಗಿ ಮಾತಾಡಿ ಹೋದ್ರು ಅಂದಾಗ ಈ ಕಡೆ ಸಾಕ್ಷಿ ಬಂದಿದ್ದೆ, ಹೌದು ಅಕ್ಕ, ಭಾವ ಹೇಳ್ತಿರೋದು ನಿಜಾನೇ. ಇದಕ್ಕೆಲ್ಲ ಕಾರಣ ಬೃಂದ ಅಲ್ಲ, ಬೃಂದ ಕರ್ಕೊಂಡು ಬಂದಂತಹ ಹುಡುಗಿ ಕೂಡ ಅಲ್ಲ. ಇದಕ್ಕೆ ಕಾರಣ ಭಾರ್ಗವಿ ಮತ್ತೆ ಅವಳು ಮಾಡಿದಂಥ ಪಿತೂರಿ ಜೊತೆಗೆ ಅರ್ಜುನ್ ಅಂತ ಹೇಳಿ ಸಾಕ್ಷಿ ಹೇಳ್ತಾರೆ. ನಂತರ ಬೃಂದ ಕೂಡ, ಅತ್ತೆ ನಿಮ್ಮ ಹತ್ರ ಕೆಲವೊಂದು ವಿಷಯಗಳನ್ನ ಹೇಳ್ಬೇಕಾಗದ, ಆ ಮಾವನ್ ಫೋಟೋವನ್ನ ಮತ್ತೆ ಕಟ್ಟ ಹಾಕಿಸ್ಕೊಂಡು ಬರ್ತಾ ಎಲ್ಲ ವಿಷಯನೂ ಹೇಳ್ತೀನಿ, ಬನ್ನಿ ಹೋಗೋಣ ಅಂತ ಹೇಳ್ತಾಳೆ. ಈ ಕಡೆ ಸಾಕ್ಷಿ ಕೂಡ ಹೌದು ಅಕ್ಕ, ಹೋಗಿ ಅವಳ ಜೊತೆ ಅಂತ ಹೇಳಿ ಕಳಿಸ್ತಾರೆ. ನಿರ್ಮಲಾ ಮತ್ತೆ ಬೃಂದ ಮನೆಯಿಂದ ಹೋಗ್ತಿದ್ದಾಗನೇ ಆತ ಕಡೆ ಪಾರ್ಕಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಕೂತ್ಕೊಂಡು ಮಾತನಾಡ್ತಿದ್ದಾರೆ. ಈ ಕಡೆ ಇವತ್ತು ನಾನು ಎಂಥ ಪುಣ್ಯ ಮಾಡಿದ್ದೆ, ಯಾವ ದೇವ್ರಿಗೆ ಕೈ ಮುಗ್ದಿದ್ನೋ ಇಂಥ ಒಳ್ಳೆ ಗಂಡ ಸಿಗೋದಕ್ಕೆ. ನಿಜಕ್ಕೂ ಕೂಡ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೆ ನಿಮ್ಮಂಥ ಗಂಡನ ಪಡೆಯೋದಕ್ಕೆ ಅಂತ ಹೇಳಿದಾಗ, ಏನ್ರಿ ಆ ರೀತಿ ಮಾತಾಡ್ತಿದ್ರ ಅಂತ ಅರ್ಜುನ್ ಹೇಳೋದಕ್ಕೆ, ನಿಜವಾಗ್ಲೂ ನಾನು ಈ ಕೇಸೇ ಮುಗ್ದೋಯ್ತು, ನನ್ನ ಕತೆನೇ ಮುಗ್ದೋಯ್ತು ಅಂತ ಅನ್ಕೊಂಡಿದ್ದೆ. ಆದರೆ ಅಂಥ ಸಮಯದಲ್ಲಿ ನನ್ನ ಜೊತೆಯಾಗಿ ಬಂದು ನಿಂತ್ರಿ. ಸಂಧ್ಯಾ ಅಂತ ಹೇಳ್ಕೊಂಡು ಬಂದಂಥ ರಮ್ಯಾ ಕೂಡ ತನ್ನ ಮನಸ್ಸನ್ನ ಬದಲಾಯಿಸಿಕೊಳ್ಳೋ ಹಾಗೆ ಮಾಡಿದ್ರಿ. ಅದು ಎಲ್ಲದಕ್ಕೂ ಕೂಡ ನೀವೇ ಕಾರಣ. ಇವತ್ತು ಸಂಧ್ಯಾಗೆ ನ್ಯಾಯ ಸಿಕ್ಕಿದೆ ಅಂದರೆ ಅದು ನಿಮ್ಮಿಂದಾನೆ ಅಂತ ಎಲ್ಲ ಕ್ರೆಡಿಟನ್ನು ಕೂಡ ಅರ್ಜುನ್ಗೆ ಕೊಡ್ತಿದ್ದಾಳೆ ಭಾರ್ಗವಿ. ಜೊತೆಗೆ ಮಾವನ್ಗೆ ತುಂಬ ಬೇಜಾರಾಗಿರತ್ತೆ, ನನ್ನಿಂದ ಅವ್ರಿಗೆ ಫಸ್ಟ್ ಸೋಲಾಗಿದೆ, ನಿಜಕ್ಕೂ ಅದನ್ನು ಸಹಿಸ್ಕೋತಾರ ಅವರು ಅಂತ ಹೇಳ್ತಿದ್ದಾಗ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಅಪ್ಪ ಅದನ್ನೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಅಪ್ಪ ಆರಾಮಾಗಿರ್ತಾರೆ, ಸೋಲು ಗೆಲುವು ಎಲ್ಲ ಸಾಮಾನ್ಯ ಅಂತ. ಆದರೆ ನಿಜಕ್ಕೂ ನಾನು ನಿಮಗೆ thanks ಹೇಳಬೇಕು. ನನ್ನಪ್ಪ ಯಾವತ್ತೂ ನನಗೆ ಹೀರೋನ, ಆದರೆ ನಿಮ್ಮಿಂದಾಗಿ ನನ್ನಪ್ಪ ತಪ್ಪು ಮಾಡ್ತಿದ್ದಾರೆ ಅನ್ನೋ ವಿಷಯ ಅರ್ಥ ಆಗಿ ಅವರನ್ನು ಸರಿ ದಾರಿ ತೊಗೊಂಡು ಬರೋಕೆ ನಾನು ಪ್ರಯತ್ನ ಪಡ್ತಿದ್ದೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ನಂತರ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಾಗೆ ಶ್ರೀಮಂತ್ ಅವರು ನಿಂತ್ಕೊಳ್ಳಿ ಅಂತ ಹೇಳಿ ನಿಲ್ಲಿಸ್ತಾರೆ. ಆ ಕಡೆ ಅಜ್ಜಿ ಬಂದು ಶಕುಂತಲ್ ಅವರು ಆರತಿಯನ್ನ ತೆಗಿತಾರೆ. ಅಜ್ಜಿ, ಇವತ್ತು ಈ ರೀತಿ ಆಗಿದೆ, ಸತ್ಯಕ್ಕೆ ನ್ಯಾಯ ಸಂದಿದೆ ಅಂದ್ರೆ ಅದಕ್ಕೆಲ್ಲ ಕಾರಣ ನೀವೇನೆ ಅಂತ ಹೇಳಿದಾಗ ಸಾಕ್ಷಿ ಅವರು, ಹೋ ನೀವು ಇವ್ರ ಜೊತೆ ಸೇರ್ಕೊಂಡು ಭಾವಂಗೆ ಇವತ್ತು ಚಳ್ಳೆ ಹಣ್ಣನ್ನ ತಿನ್ನಿಸಿ ಸೋಲ್ಸ್ಬಿಟ್ರಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಸಾಕ್ಷಿ ನೀನು? ಒಳ್ಳೇದಾಗ್ತಿದೆ ಅಂದಾಗ ಅದನ್ನ ನೋಡ್ಕೊಂಡು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ನಿನಗೆ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ಯಾ? ದಯವಿಟ್ಟು ನೀನಾದರೂ ಒಳ್ಳೇದು ಮಾಡಲ್ಲ, ಒಳ್ಳೆಯವರು ಮಾಡೋದನ್ನಾದರೂ ನೋಡ್ಕೊಂಡು ಸುಮ್ಮನಿರ್ತೀಯ ಅಂತ ಶಕುಂತಲ್ ಅವರು ಹೇಳ್ತಾರೆ. ಖಂಡಿತ ನಿಮ್ಮಿಬ್ರಿಗೂ ಕೂಡ ಒಳ್ಳೇದಾಗತ್ತೆ, ನಿಮ್ಮ ಪ್ರಯತ್ನದ ಫಲನೇ ಇವತ್ತು ನಿಮಗೆ ಜಯ ಸಿಕ್ಕಿರುವುದು ಅಂತ ಶಕುಂತಲ್ ಅವರು ಅರ್ಜುನ್ ಮತ್ತೆ ಭಾರ್ಗವಿಗೆ ಹೇಳ್ತಾರೆ. ನಂತರ ಈ ಕಡೆ ಶ್ರೀಮಂತ್ ಅವರು ಕೂಡ ಆರತಿಯನ್ನ ತೆಗೆದಿದ್ದಾಗ ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ, ಎಂಥ ಒಳ್ಳೆ ಜೋಡಿ ನಿಮ್ಮದು, ಒಳ್ಳೆ ಜೋಡಿಯಾಗಿ ಒಳ್ಳೆ ಕೆಲಸ ಮಾಡಿ ಭಾವನಂತ ಭಾವನೆ ಸೋಲ್ಸಿದ್ರ ಅಂತ ಹೇಳಿ ಆ ಕೆಂಪು ನೀರನ್ನ ಹೊರಗಡೆ ಎಸಿತಾರೆ. ಆ ಒಂದು ನೀರನ್ನ ಎರಚಿದ್ದಾಗೆ ಹೋಗಿ ಬೀಳೋದು ಬೃಂದ ಮುಖಕ್ಕೆ. ಬೃಂದ ಮುಖಕ್ಕೆ ಬೀಳ್ಸಿದ್ದೆ ಹೊಟ್ಟೆ ಹೋಗ್ಬಿಡ್ತಾರೆ ಶ್ರೀಮಂತ್ ಅವರು. ನಂತರ ನಿರ್ಮಲಾ ಪಾಟೀಲ್, ದಯವಿಟ್ಟು ಕ್ಷಮಿಸ್ಬಿಡು ಬೃಂದ, ನನ್ನ ಗಂಡಂಗೋಸ್ಕರ ನೀನು ಎಷ್ಟೆಲ್ಲ ಮಾಡಿದ್ಯಾ, ನಿಜಕ್ಕೂ ನನ್ನ ಗಂಡನಿಗೆ ಒಳ್ಳೇದನ್ನ ಬಯಸಿದ ನಿನಗೆ ನನ್ನ ತಮ್ಮ ಈ ರೀತಿ ಮಾಡಿಬಿಟ್ಟು ಅವ್ನಿಗೆ ಯೋಗ್ಯತೆನೇ ಇಲ್ಲ, ಅವ್ನು ಯಾಕೆ ಈ ರೀತಿ ಆಡ್ತಾನೋ, ದಯವಿಟ್ಟು ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ಒಳಗಡೆ ಬಾ ಅಂತ ಹೇಳಿ ನಿರ್ಮಲ್ ಅವರು ಹೋಗ್ತಾರೆ. ಆ ಕಡೆ ಜೆ.ಪಿ ಪಾಟೀಲ್ ಕೆಂಡಾಮಂಡಲ ಆಗಿದ್ದಾರೆ. ನನ್ಗೆ ಸೋಲೆ ಅನ್ನೋದೇ ಇರಲಿಲ್ಲ, ಆದರೆ ಆ ಭಾರ್ಗವಿ ಫಸ್ಟ್ ಕೇಸಲ್ಲೇ ಜೂನಿಯರ್ ಲಾಯರ್ ನನ್ನನ್ನು ಸೋಲಿಸ್ಬಿಟ್ಲು, ನನ್ನ ಸಾಮ್ರಾಜ್ಯನೇ ಅಧ ಪತನ ಮಾಡಿ ಕುಸಿದು ಹೋಗುವ ಹಾಗೆ ಮಾಡಿದ್ಲು, ನನ್ನ ಸಾಮ್ರಾಜ್ಯನೇ ಕುಸಿದು ಹೋಯ್ತು, ಇಲ್ಲ ನಾನು ಸೋತೋಗ್ಬಿಟ್ಟೆ, ಈ ಜೆಪಿ ಸೋತೋಗ್ಬಿಟ್ಟೆ, ಇದನ್ನು ಸಹಿಸ್ಕೊಳ್ಳೋಕೆ ನನ್ನಿಂದ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಒಂದು ರೊಮ್ಯಾಂಟಿಕ್ ಒಂದು ಮೊಮೆಂಟ್ ಕೂಡ ಕ್ರಿಯೇಟ್ ಆಗುತ್ತೆ. ಭಾರ್ಗವಿಯನ್ನು ನೋಡದೆ ಕಳೆದೇ ಹೋಗ್ಬಿಡ್ತಾರೆ ಅರ್ಜುನ್. ಹಾಗೆ ಅವರಿಬ್ಬರ ನಡುವೆ ಒಂದಷ್ಟು ರೊಮ್ಯಾಂಟಿಕ್ ಸೀನ್ಸ್ ಕೂಡ ನಡೆಯುತ್ತೆ. ತದನಂತರ ಈ ಕಡೆ ರಾತ್ರಿ ಕೂಡ ಊಟ ಮಾಡೋಕೆ ಬಂದಾಗ ಜೆ.ಪಿ ಪಾಟೀಲ್ ಭಾರ್ಗವಿಯ ಮೇಲೆ ಕೆಂಡಾಮಂಡಲ ಹಾಕ್ತಾರೆ. ಭಾರ್ಗವಿ ಕ್ಷಮೆ ಕೇಳಿದ್ರು ಕೂಡ ಆಕೆಯನ್ನ ಕ್ಷಮಿಸುವುದಿಲ್ಲ, ಸಿಡಿದೇಳ್ತಾರೆ. ನಂತರ ಗಂಡ ಹೆಂಡತಿ ಇಬ್ರು ಕೂಡ ಒಂದು ತೀರ್ಮಾನಕ್ಕೆ ಬರ್ತಾರೆ, ಇಲ್ಲ ನಮ್ಮಿಂದಾಗಿ ಅವ್ರಿಗೆ ಬೇಜಾರಾಗಿದೆ, ಬೇಡ, ಅವ್ರ ಕೋಪ ಕಡಿಮೆ ಆಗೋ ತನಕ ನಾವು ಈ ಮನೇಲಿ ಇರ್ಕೂಡ್ದು ಅಂತ ಭಾವಿಸಿದ್ದೆ. ಅಪ್ಪನ ಹತ್ರ ಬಂದಿದ್ದೆ, ಅಪ್ಪ ದಯವಿಟ್ಟು ನಿಮಗೆ ಬೇಜಾರಾಗಿದೆ ಅಂತ ಗೊತ್ತು, ಹಾಗಾಗಿ ನಿಮ್ಮ ಕೋಪ ಕಡಿಮೆ ಆಗೋ ತನಕ ನಾವು ಈ ಮನೇಲಿ ಇರಬಾರ್ದು ಅನ್ಕೊಂಡಿದ್ವಿ ಅಂತಾಗ ಮೊದಲು ಹೋಗ್ತಾ ಇರ್ಬೋದು ನೀವು ಅಂತ ಜೆ.ಪಿ ಪಾಟೀಲ್ ಭಾರ್ಗವಿ ಮತ್ತೆ ಅರ್ಜುನ ಮನೆಯಿಂದ ಹೊರಗಡೆ ಕಳಿಸ್ತಿದ್ದಾರೆ. ಹಾಗಾದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.